ಎಚ್ಚರಿಕೆ ಕೋಚ್ Gautam Gambhir ತರುತ್ತಿದ್ದಾರೆ ರೋಹಿತ್ ಕೊಹ್ಲಿಯ ಅತ್ಯಂತ ಅಪಾಯಕಾರಿಯಾದ ರಿಪ್ಲೇಸ್ಮೆಂಟ್ಗಳನ್ನು. ಸ್ಥಾನ 2, ಸ್ಪರ್ಧಿಗಳು 4, ಒಬ್ಬರಿಗಿಂತ ಒಬ್ಬರು ಉತ್ತಮರು. ಆದರೆ Gautam Gambhir ಅವರ ಮನಸ್ಸು ಈ ಇಬ್ಬರು ಆಟಗಾರರ ಮೇಲೆ ಬಂತು. ಇಬ್ಬರು ನಿಂತಲ್ಲೇ ಬಾರಿಸುತ್ತಾರೆ ಬೃಹತ್ ಸಿಕ್ಸರ್ಗಳನ್ನು. ರೋಹಿತ್ ಹಾಗೂ ಕೊಹ್ಲಿಯ ಸ್ಥಾನವನ್ನು ತುಂಬಲು ಇವರಿಗಿಂತ ಬೇರೆ ಉತ್ತಮವಾದ ಆಟಗಾರರಿಲ್ಲ. ಜಿಂಬಾಬ್ವೆ ವಿರುದ್ಧ ಮೊದಲ ಬಾರಿ ಒಟ್ಟಿಗೆ ಆಡುತ್ತಾ ಕಾಣಿಸಿಕೊಳ್ಳಲಿದ್ದಾರೆ ಈ ಇಬ್ಬರು. ಈಗ ಈ ಇಬ್ಬರ ಮೇಲಿದೆ ಭಾರತ ತಂಡದ ಸಂಪೂರ್ಣವಾದ ಜವಾಬ್ದಾರಿ. ಹಾಗಾದರೆ ಈ ಇಬ್ಬರು ಆಟಗಾರರು ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Team India ಹಾಗೂ Gautam Gambhir ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ಒಂದು ಕಡೆ ಐಸಿಸಿ T20 ವಿಶ್ವಕಪ್ 2024ರ ಗೆಲುವಿನಿಂದ ಭಾರತ ತಂಡಕ್ಕೆ ಸಂತೋಷ ಸಿಕ್ಕಿದ್ದರೆ, ಅದೇ ಮತ್ತೊಂದು ಕಡೆ ಐಸಿಸಿ T20 ವಿಶ್ವಕಪ್ 2024 ಭಾರತಕ್ಕೆ ದುಃಖ ಕೂಡ ತಂದಿದೆ. ಆ ದುಃಖದ ವಿಷಯವೇನೆಂದರೆ ಎರಡು ದೊಡ್ಡ ಕ್ರಿಕೆಟ್ ದಿಗ್ಗಜರಾದ Rohit Sharma ಹಾಗೂ Virat Kohli ಅವರ ರಿಟೈರ್ಮೆಂಟ್. ಹೌದು ಸ್ನೇಹಿತರೆ, ಜೂನ್ 29ರಂದು ಬಾರ್ಬಡೋಸ್ನಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ನಡೆದ ಫೈನಲ್ ಪಂದ್ಯವನ್ನು ಭಾರತ ತಂಡ 7 ರನ್ಗಳಿಂದ ಗೆಲ್ಲುವ ಮೂಲಕ ಮತ್ತೊಮ್ಮೆ 12 ವರ್ಷಗಳ ನಂತರ T20 ವಿಶ್ವಕಪ್ನ ಟ್ರೋಫಿಯನ್ನು ತನ್ನ ಹೆಸರು ಮಾಡಿಕೊಂಡಿತು. ಆದರೆ ದುಃಖದ ವಿಷಯವೇನೆಂದರೆ ಕಳೆದ 10-12 ವರ್ಷಗಳಿಂದ ಟೀಂ ಇಂಡಿಯಾವನ್ನು ಮುನ್ನಡೆಸಿಕೊಂಡು ಬರುತ್ತಿದ್ದ ಮಾಡರ್ನ್ ಕ್ರಿಕೆಟ್ನ ಎರಡು ಅತಿ ದೊಡ್ಡ ದಿಗ್ಗಜರಾದ Virat Kohli ಹಾಗೂ Rohit Sharma ಅವರು ನಿವೃತ್ತರಾದರು. ಹಾಗೂ ಅಷ್ಟೇ ಅಲ್ಲದೆ ಈಗ ಕೋಚ್ ರಾಹುಲ್ ದ್ರಾವಿಡ್ ಅವರ ಕಾರ್ಯಕಾಲ ಕೂಡ ಮುಗಿದಿದೆ ಮತ್ತು ಈಗ Team India ಹೊಸ ಸ್ಟಾಫ್ನೊಂದಿಗೆ ಕಣಕ್ಕಿಳಿಯಲಿದ್ದು, ಟೀಂ ಇಂಡಿಯಾದ ಕೋಚಿಂಗ್ನ ಜವಾಬ್ದಾರಿಯನ್ನು ಇನ್ಮುಂದೆ Gautam Gambhir ಅವರು ವಹಿಸಲಿದ್ದಾರೆ. ಮತ್ತು ಈಗಾಗಲೇ Gautam Gambhir ಅವರು Virat Kohli ಹಾಗೂ Rohit Sharma ಅವರ ರಿಪ್ಲೇಸ್ಮೆಂಟ್ ಅನ್ನು ಹುಡುಕಲು ಆರಂಭಿಸಿದ್ದು, ಇವರ ಲಿಸ್ಟ್ ನಲ್ಲಿ 4 ಆಟಗಾರರ ಹೆಸರಿದೆ. ಇದರಲ್ಲಿನ ಮೊದಲ ಆಟಗಾರನ ಹೆಸರು ಅಭಿಷೇಕ್ ಶರ್ಮಾ. ಅಭಿಷೇಕ್ ಶರ್ಮಾ ಅವರು ನೋ ಡೌಟ್ ಭಾರತ ತಂಡದ ಭವಿಷ್ಯ. ಅವರು ಐಪಿಎಲ್ ನಲ್ಲಿ ಆಡಿದ ಬ್ಯಾಟಿಂಗ್ ಹಾಗೂ ಹೈದರಾಬಾದ್ ತಂಡಕ್ಕೆ ನೀಡಿದ ಆರಂಭವನ್ನು ನೋಡಿದರೆ ಅವರು Rohit Sharma ಅವರ ಕೊರತೆಯನ್ನು ತುಂಬುತ್ತಾರೆ ಎಂದು ಎನಿಸುತ್ತದೆ. ಮತ್ತು ಎರಡನೇ ಆಟಗಾರನ ಹೆಸರು ಶುಭ್ಮನ್ ಗಿಲ್. ಇದುವರೆಗೆ ಟೀಂ ಇಂಡಿಯಾಗಾಗಿ ಗಿಲ್ ಅವರು ನೀಡಿದ ಪ್ರದರ್ಶನವನ್ನು ನೋಡಿ ಎಲ್ಲರೂ ಅವರು ಮುಂದಿನ ಬರುವ Virat Kohli ಎಂದು ಕೂಡ ಹೇಳುತ್ತಿದ್ದಾರೆ. ಏಕೆಂದರೆ ಫಿಟ್ನೆಸ್ ಆಗಲಿ, ಕ್ಲಾಸ್ ಆಗಲಿ ಅಥವಾ ಟೆಕ್ನಿಕ್ ಆಗಲಿ ಅವರು ವಿರಾಟ್ ಕೊಹ್ಲಿಗೆ ಭುಜಕ್ಕೆ ಭುಜ ನೀಡಿ ನಡೆಯುತ್ತಿದ್ದಾರೆ. ಹಾಗೂ ಮೂರನೇ ಆಟಗಾರನ ಹೆಸರು ಯಶಸ್ವಿ ಜೈಸ್ವಾಲ್. ಯಶಸ್ವಿ ಜೈಸ್ವಾಲ್ ಅವರ ಬಗ್ಗೆ ಹೆಚ್ಚು ಹೇಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಇದುವರೆಗೆ ನಾವು ಯಶಸ್ವಿ ಜೈಸ್ವಾಲ್ ಅವರ ಕ್ಲಾಸ್ ಮತ್ತು ಅತ್ಯುತ್ತಮ ಬ್ಯಾಟಿಂಗ್ ಅನ್ನು ನೋಡುತ್ತಾ ಬರುತ್ತಿದ್ದೇವೆ. ಮತ್ತು ನಾಲ್ಕನೇ ಆಟಗಾರನ ಹೆಸರು ಋತುರಾಜ್ ಗೈಕ್ವಾಡ್. ಋತುರಾಜ್ ಗೈಕ್ವಾಡ್ ಅವರು ಕೂಡ ಒಬ್ಬ ಅತ್ಯುತ್ತಮವಾದ ಕ್ಲಾಸ್ ಬ್ಯಾಟ್ಸ್ಮನ್ ಆಗಿದ್ದು, Virat Kohli ಅವರ ಸ್ಥಾನ ತುಂಬಲು ಅವರಿಗಿಂತ ಉತ್ತಮವಾದ ಆಟಗಾರ ಬೇರೆ ಇಲ್ಲ. ಈ ನಾಲ್ಕು ಆಟಗಾರರಲ್ಲಿ Gautam Gambhir ಅವರು ಕೊಹ್ಲಿ ಹಾಗೂ ರೋಹಿತ್ ಅವರ ರಿಪ್ಲೇಸ್ಮೆಂಟ್ ಆಗಿ ಎರಡು ಆಟಗಾರರನ್ನು ಆಯ್ಕೆ ಮಾಡಲಿದ್ದಾರೆ. ಸದ್ಯಕ್ಕೆ ಜಿಂಬಾಬ್ವೆ ವಿರುದ್ಧದ ಪ್ರವಾಸದಲ್ಲಿ ಈ ನಾಲ್ವರು ಆಟಗಾರರು ಇರಲಿದ್ದಾರೆ ಮತ್ತು ಈ ಪ್ರವಾಸದ ನಂತರ Gautam Gambhir ಅವರು Team India ದಲ್ಲಿ ಆಯ್ಕೆ ಮಾಡಲಿರುವ ಮೊದಲ ಆಟಗಾರನ ಹೆಸರು ಅಭಿಷೇಕ್ ಶರ್ಮಾ ಹಾಗೂ Virat Kohli ಅವರ ರಿಪ್ಲೇಸ್ಮೆಂಟ್ ಆಗಿ ಆಯ್ಕೆ ಮಾಡಲಿರುವ ಎರಡನೇ ಆಟಗಾರನ ಹೆಸರು ಶುಭ್ಮನ್ ಗಿಲ್. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.